ಈ ಮೋಸದ ವಿರುದ್ಧ ನಾವು ಇವತ್ತು ಈ ಒಂದು ಪ್ರತಿಭಟನೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ.
ಹೋರಾಟ ಹೋರಾಟ,
ನ್ಯಾಯ ಸಿಗುವವರೆಗೆ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ.
ಫೋರ್ ಟ್ವೆಂಟಿ ವೆಂಕಪ್ಪನಿಗೆ.
ಇಂಚ ಮಾತ ಮೋಸ ಮಲ್ಪುವೆ ಅಂದಿತ್ತುಂಡ ಎನ್ನ ಆ ಜಾಗೆದೊಳಗೆ ಏನು ಪೊಗ್ಗರ ಬುಡ್ಪೆಜ್ಜಿ.
ಮೋಸಗಾರ ವೆಂಕಪ್ಪನಿಗೆ, ಹೋಟೆಲ್ ವೆಂಕಪ್ಪನಿಗೆ. ಹೋರಾಟ ಹೋರಾಟ, ಧಿಕ್ಕಾರ ಧಿಕ್ಕಾರ.
ಒಂದು ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡ ಇಬ್ಬರಿಗೂ ವೆಂಕಪ್ಪ ಅಮೀನ್ ಎಂಬುವರು ಮೋಸ ಮಾಡಿ ಸುಮಾರು ಮೂವತ್ತೊಂದು ಲಕ್ಷ ರೂಪಾಯಿಗಳನ್ನು ಸ್ವಂತಕ್ಕೆ ಬಳಸಿ ಜಮೀನು ಮಾಲೀಕರಿಗೂ ಕೊಡದೆ, ಅ- ಅದೇ ಆ- ಅದು ಆನಂದ್ ನಾಯ್ಕರ್ ಅಂತ ಅವರಿಗೆ ಅವರೊಂದು ಅದನ್ನು ನಾನು ತಗೊಳ್ಬೇಕು ಅಂತ ಒಂದು ಇರಾದೆಯಲ್ಲಿ ಯಾವುದೊಂದು ಬೇರೆ ಜಮೀನು ಅವರು ಹುಡುಕ್ತಾ ಇರುವಾಗ ಇದೇ ವೆಂಕಪ್ಪ ನಾಯ್ಕ ಬಂದು ಒಂದು ಎಸ್ ಸಿ ಸಾರಿ ವೆಂಕಪ್ಪ ಪೂಜಾರಿ ಅವರು ಬಂದು ನಮಗೆ ಈ ಒಂದು ಜಾಗ ಇದೆ, ಒಳ್ಳೆಯ ಬೆಲೆ ಬಾಳುವಂತ ಜಾಗ, ಆ, ನಮ್ಮ ಯಾರಿಗೂ ಹೇಳಬಾರದು, ಹೇಳಿದ್ರೆ ಅದು ಬೇರೆಯವರಿಗೆ ಹೋಗ್ತದೆ ಅಂತ ಹೇಳಿ ಆಮಿಷ ಒಡ್ಡಿ ಮೊದಲಿಗೆ ನಾಲ್ಕು ಲಕ್ಷವನ್ನು ಪಡ್ಕೊಂಡ್ರು. ಆವಾಗ ಆನಂದ್ ನಾಯ್ಕರು ಕೂಡ ಆ ನಾಲ್ಕು ಲಕ್ಷ ಕೊಟ್ಟರು. ಆಮೇಲೆ ಒಂದು ಸ್ವಲ್ಪ ಸಮಯದ ನಂತರ ಮತ್ತೆ ತಿರ್ಗಾ ಈ ಒಂದು ನೀಲಮ್ಮ ಎನ್ನುವ ಪರಿಶಿಷ್ಟ ಮಹಿಳೆ ಅವರಿಗೆ ಮನೆ ಬಿದ್ದು ಹೋಗಿದೆ, ಹಾಗೆ ಅವರಿಗೆ ಅರ್ಜೆಂಟ್ ಒಂದು ಮನೆ ಮಾಡಬೇಕು, ನೀವು ಒಂದು ನಾಲ್ಕು ಲಕ್ಷ ಕೊಡ್ಬೇಕು ಅಂತ ಹೌದು ಅದು ಅದನ್ನು ಕೂಡ ನಾಲ್ಕು ಲಕ್ಷ ಕೊಟ್ಟರು. ಕೊನೆಗೆ ನಾನು ಅದನ್ನೊಂದು ರಿಜಿಸ್ಟರ್ ಮಾಡಿ ಕೊಡ್ತೇನೆ ನಿಮಗೆ, ಒಂದು ನೀವು ಬರಬೇಕು, ನಾಲ್ಕು ಲಕ್ಷ ಇಟ್ಕೊಂಡು ಬರಬೇಕು ಅಂತ ಹೇಳಿ ಆ, ನಾಲ್ಕು ಲಕ್ಷವನ್ನು Bantwal beach road sub register ಆಫೀಸಲ್ಲಿ ಅದನ್ನೊಂದು ಸೇಲ್ ಡೀಡ್ ಮಾಡಿ ರಿಜಿಸ್ಟರ್ ಮಾಡುವಾಗ ನಾಲ್ಕು ಲಕ್ಷ ಕೊಟ್ಟರು. ಆಮೇಲೆ ಬೇರೆ ಒಂದು ಕತೆ ಕಟ್ಟಿದ್ರು, ಈ ಜಾಗಕ್ಕೆ ತುಂಬಾ ಜನ ಬರ್ತಿದ್ದಾರೆ ನೋಡ್ಲಿಕ್ಕೆ, ಬೇರೆ ತುಂಬಾ ಇನ್ನು ಹೆಚ್ಚಿನ ಹಣಕಾಸಿಗೆ ಅದು ಹೋಗ್ತದೆ ಅಂತ ಹೇಳಿ ಆವಾಗ ಅದಕ್ಕೆ ಆಮಿಷ ತೋರಿಸಿದ್ರು. ಅದಕ್ಕೆ ಕೂಡಲೇ ನೀವು ಇದನ್ನು ಕೊಡದಿದ್ರೆ ಬೇರೆಯವರಿಗೆ ಹೋಗ್ತದೆ, ನೀವು ಒಂದು ಹತ್ತೊಂಬತ್ತು ಲಕ್ಷ ಅರೇಂಜ್ಮೆಂಟ್ ಮಾಡಿದ್ರೆ ನಿಮ್ಗೆ ಒರಿಜಿನಲ್ ಡಾಕ್ಯುಮೆಂಟ್ ನಾವು ತಂದು ಕೊಡ್ತೇನೆ ಅಂತ ಹೇಳಿ ಆವಾಗ ಇದೇ ಆನಂದ್ ನಾಯ್ಕರಿಗೆ ದಿಕ್ಕು ತೋಚದೆ, ಯಾಕೆಂದ್ರೆ ಆಲ್ರೆಡಿ ಹನ್ನೆರಡು ಲಕ್ಷ ಕೊಟ್ಟಾಗಿದೆ, ಇದು ಇನ್ನು ಹೋದ್ರೆ ನನಗೆಲ್ಲ ದುಡ್ಡು ಹೋಗ್ತದೆ ಅಂತ ಅದನ್ನು ಕೂಡ ಒಂದು ಸಹಕಾರ ಸಂಘದಲ್ಲಿ ಆ, ಸಾಲ ಮಾಡಿ ಬಡ್ಡಿಗೆ ತಕೊಂಡು ಆ, ಇದ್ದ ಚಿನ್ನನೆಲ್ಲ ಅಡವಿಟ್ಟು ಆ ಹತ್ತೊಂಬತ್ತು ಲಕ್ಷವನ್ನು ಹೊಂದಿಸಿ ತಂದಾಗ ಇದೇ ವೆಂಕಪ್ಪ ಅಮೀನ್ ಅವರು ಏನು ಹೇಳಿದ್ರು ಅಂದ್ರೆ, ಆ, ಯಾವುದು ನೀಲಮ್ಮನವರ ಅಕೌಂಟ್ ಇಲ್ಲ, ಅವರ ಹತ್ರ ಪಾನ್ ಕಾರ್ಡ್ ಕೂಡ ಇಲ್ಲ, ಅದನ್ನು ನನ್ನ ಅಕೌಂಟಿಗೆ ಹಾಕಬೇಕು, ನಾನು ಅದನ್ನು ಅವರಿಗೆ ಕೊಡ್ತೇನೆ ಅಂತ ಹೇಳಿದಾಗ ಅದನ್ನು ಸತ್ಯ ನಂಬಿ ಆನಂದ್ ನಾಯ್ಕರು ಆ ದುಡ್ಡನ್ನು ಇವರ ವೆಂಕಪ್ಪ ಅಮೀನ್ ಅವರ ಅಕೌಂಟಿಗೆ ಹಾಕಿದ್ರು. ಅದೇ ಮೊಮೆಂಟ್ ಅಲ್ಲಿ ಅವರು ಕಲ್ಲಡ್ಕದಲ್ಲಿ ಈ ದುಡ್ಡಿಗೋಸ್ಕರ ಒಂದು ಅಕೌಂಟ್ ಮಾಡಿದ್ದು ನಮ್ಮ ಬೆಳಕಿಗೆ ಬಂದಿದೆ, ನಮ್ಮ ಗಮನಕ್ಕೂ ಬಂದಿದೆ. ಆಮೇಲೆ ಅದನ್ನು ವಿಚಾರಿಸಿದಾಗ ಅಲ್ಲಿ ಆ ಟ್ರಾನ್ಸಾಕ್ಷನ್ ಮಾತ್ರ ಆಗಿದ್ದು, ಬೇರೆ ಯಾವುದಿಲ್ಲ ಆ ಅಕೌಂಟ್ ಅಲ್ಲಿ. ಅದನ್ನು ಆ ದುಡ್ಡನ್ನು ಕೂಡ ಅವರು ಝೀರೋ ಮಾಡಿ ಇಟ್ಟಿದ್ದಾರೆ. ಆಮೇಲೆ ತಿರ್ಗಾ ಆ ಒಂದು ಘಟನೆ ಆದ್ಮೇಲೆ ಇವರಿಗೆ ನಮ್ಮ ನೀಲಮ್ಮನವರಿಗೆ ಮನೆಯವರಿಗೆ ಮಾಹಿತಿ ಹೋಯಿತು, ಇದನ್ನು ಯಾರೋ ಸೇಲ್ ಮಾಡ್ತಾ ಇದ್ದಾರೆ ಅಂತ. ಆವಾಗ ಅದನ್ನು ಒರಿಜಿನಲ್ ಡಾಕ್ಯುಮೆಂಟ್ ನೀಲಮ್ಮನವರು ಇರಲಿಲ್ಲ. ನೀಲಮ್ಮನವರು ಏನ್ ಮಾಡಿದ್ರು ಅಂದ್ರೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರು ಇದೇ ಪುಂಜಾಲಕಟ್ಟೆ ಸ್ಟೇಷನ್ ಅಲ್ಲಿ. ಲಾಡ್ಜ್ ಲಾಡ್ಜ್ ಮಾಡುವಾಗ ಇದೇ ವೆಂಕಪ್ಪ ಅಮೀನ್ ಆನಂದ್ ನಾಯ್ಕರ ಹತ್ರ ಆಲ್ರೆಡಿ ಒರಿಜಿನಲ್ ಡಾಕ್ಯುಮೆಂಟ್ ಹತ್ತೊಂಬತ್ತು ಲಕ್ಷ ಕೊಟ್ಟದಕ್ಕೆ ಅವರು ಒರಿಜಿನಲ್ ಡಾ ನೀಲಮ್ಮನ ಡಾಕ್ಯುಮೆಂಟ್ ಆನಂದ್ ನಾಯ್ಕರಿಗೆ ಕೊಟ್ಟಿದ್ರು. ಅದಕ್ಕೆ ವೆಂಕಪ್ಪ ಅಮೀನ್ ಕೂಡಲೇ ಫೋನ್ ಮಾಡಿ, ನನಗೆ ಇಲ್ಲಿ ಅರೆಸ್ಟ್ ಮಾಡ್ತಾ ಇದ್ದಾರೆ, ನನಗೆ ಬಂಧನ ಮಾಡುವ ಇದಾಗ್ತಾ ಇದೆ, ಆ ಪುಂಜಾಲಕಟ್ಟೆ ಸ್ಟೇಷನ್ಗೆ ಅರ್ಜೆಂಟ್ ಬರಬೇಕು, ಒರಿಜಿನಲ್ ಡಾಕ್ಯುಮೆಂಟ್ ತಂದು ಕೊಡಬೇಕು, ನಾಳೆ ವಾಪಸ್ ಕೊಡ್ತೇನೆ ಅಂತ ನಂಬಿಸಿ ಅದನ್ನು ವಾಪಸ್ ಆ ಒಂದು ಒರಿಜಿನಲ್ ಡಾಕ್ಯುಮೆಂಟ್ ಇವರಿಗೆ ತಂದು ಕೊಟ್ಟರು ಸ್ಟೇಷನಲ್ಲಿ. ಈ ಮೂವತ್ತೊಂದು ಲಕ್ಷವನ್ನು ಕೊಟ್ಟಿದ್ದಾರೆ, ಒರಿಜಿನಲ್ ಡಾಕ್ಯುಮೆಂಟ್ ಕೂಡ ಆನಂದ್ ನಾಯ್ಕರವರು ವೆಂಕಪ್ಪ ಅಮೀನರ ಕೈಯಲ್ಲಿ ಕೊಟ್ಟರು. ಅದು ನೀಲಮ್ಮನವರಿಗೆ ಈಗ ನೀಲಮ್ಮನವರ ಕೈಯಲ್ಲಿ ಇದೆ. ಆದರೆ ಆಮೇಲೆ ಇದೇ ವೆಂಕಪ್ಪ ಅಮೀನ್ ಅವರು ನಾ ಎನ್ ಒ ಸಿ ಮಾಡಲಿಕ್ಕೆ ಈ ಡಿ ಸಿ ಆಫೀಸಿಂದ ತಹಸೀಲ್ದಾರ್ ಬಂದು ತಹಸೀಲ್ದಾರಿಂದ ವಿ ಆಫೀಸಿಗೆ ಬರುವಾಗ ಇದಕ್ಕೆ ಎನ್ ಒ ಸಿ ಕೊಡಬಾರ್ದು ಅಂತ ವೆಂಕಪ್ಪ ಅಮೀನ್ ಅವರು ಹೋಗಿ ಅದಕ್ಕೆ ಅಬ್ಜೆಕ್ಷನ್ ಹಾಕಿದ್ದಾರೆ. ಈ ನೀಲಮ್ಮನವರನ್ನು ಕರ್ಕೊಂಡೋಗಿ ಈ ಮೂವತ್ತೊಂದು ಲಕ್ಷ ತಗೊಂಡದ್ದು ಬೇರೆ, ಅದಕ್ಕೆ ಅಬ್ಜೆಕ್ಷನ್ ಹಾಕಿಸಿದ್ ಬೇರೆ. ಆಮೇಲೆ ಆಗಿದ್ದೇನೆಂದ್ರೆ ಇದೇ ಆನಂದ್ ನಾಯ್ಕರು ಇವರಲ್ಲಿ ಪದೇ ಪದೇ ಕೇಳ್ತಿದ್ರು, ರಿಜಿಸ್ಟರ್ ಮಾಡಿಕೊಡಿ, ರಿಜಿಸ್ಟರ್ ಮಾಡಿ, ಅದನ್ನು ಕತೆ ಕಟ್ಟಿ ಮುಂದೂಡ್ತಿದ್ರು. ಕ್ರಮೇಣ ಇವರಿಗೆ ದಿಕ್ಕು ತೋಚದೆ ನಮ್ದು ದಕ್ಷಿಣ ಕನ್ನಡ ಜಿಲ್ಲಾ ಮರಾಠಿ ಸಂರಕ್ಷಣಾ ಸಮಿತಿಗೆ ಬಂದು ಒಂದು ಮನವಿ ಕೊಡ್ತಾರೆ. ಮನವಿ ಕೊಟ್ಟ ಕೂಡಲೇ ನಾವು ಇದೇ ಪುಂಜಾಲಕಟ್ಟೆ ಪೊಲೀಸ್ ಠಾಣೆಗೆ ಬಂದು ಒಂದು ದೂರು ಕೊಡ್ತೇವೆ. ದೂರು ಕೊಟ್ಟಾಗ ಆ, ಅಲ್ಲಿಯ ವರಿಷ್ಠರು ಆ ದೂರಿಗೆ ಸ್ಪಂದಿಸಿ ಕೂಡಲೇ ಅವರನ್ನು ಕರ್ ಕರೆದು ವಿಚಾರಿಸಿದಾಗ ಇದೇ ವೆಂಕಪ್ಪ ಅಮೀನ್ ಅವರು ನಾನು ಮೂವತ್ತೊಂದು ಲಕ್ಷ ಕೂಡ ನೀಲಮ್ಮನವರಿಗೆ ಕೊಟ್ಟಿದ್ದೇನೆ ಅಂತ ಅವತ್ತು ಹರಕೆಯ ಉತ್ತರ ಕೊಟ್ಟರು. ಅವತ್ತು ನಮಗೆ ಅದರ ಬಗ್ಗೆ ದಾಖಲೆ ಇರಲಿಲ್ಲ. ಮರುದಿವಸ ನಾವು ನೀಲಮ್ಮನವರನ್ನು ಹುಡುಕಿ ನೀಲಮ್ಮನವರಲ್ಲಿ ವಿಚಾರಿಸಿದಾಗ ಅವರು ಎಲ್ಲ ದೇವರ ಮೇಲೆ ಆಣೆ ಹಾಕಿ ಹೇಳಿದರು, ನನಗೆ ಒಂದು ರೂಪಾಯಿ ಕೂಡ ಈ ವೆಂಕಪ್ಪ ಅಮೀನ್ ಎಂಬುವರು ನನಗೆ ಸಂದೇಹ ಮಾಡಲಿಲ್ಲ. ಯಾಕಂದ್ರೆ ಅವರನ್ನು ನೋಡುವಾಗಲೇ ಗೊತ್ತಾಗ್ತದೆ ಅವರ ಮನೆ ಈಗಲೂ ಬೀಳುವ ಪರಿಸ್ಥಿತಿಯಲ್ಲಿದೆ. ಈ ಮೂವತ್ತೊಂದು ಲಕ್ಷ ತಕೊಂಡ ಮಹಿಳೆ ಹೇಗಿರ್ಬೇಕಿತ್ತು, ನಾವೊಂದು ಊಹೆ ಮಾಡಿ ಹೋದಾಗ ಅವರೊಂದು ಪರಿಸ್ಥಿತಿ ಬಹಳ ಶೋಚನೀಯವಾಗಿದೆ.
ನೋಡಿ, ಒಂದು ದಲಿತ ಮಹಿಳೆಯ ಹೆಸರಿನಲ್ಲಿ ಮೂವತ್ತೊಂದು ಲಕ್ಷವನ್ನು ಒಡೆದು ಅದನ್ನು ಅವರೇ ಸ್ವಂತ ಸ್ವಂತ ಇದಕ್ಕೆ ಉಪಯೋಗಿಸಿ ಎಷ್ಟು ದೌರ್ಜನ್ಯ ಎಸಗಿದ್ದಾರೆ ಅಂತ ಈ ಮೇಲ್ನೋಟಕ್ಕೆ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾದಂತ ವಿಷಯ. ಅಷ್ಟೇ ಅಲ್ಲದೆ ಈ ಆನಂದ್ ನಾಯ್ಕರಿಗೆ ಮೂವತ್ತೊಂದು ಲಕ್ಷವನ್ನು ಹಿಡ್ಕೊಂಡು ಈ ಒಂದು ವೆಂಕಪ್ಪ ಅಮೀನರ್ ಎನ್ನುವರು ಒಂದು ರೂಪಾಯಿ ಕೂಡ ಇದನ್ನು ಬೇರೆಯವರಿಗೆ ಖರ್ಚು ಮಾಡಿದ್ರೆ ಸ್ವಂತ ಅವರ ಅವರ ಫ್ಯಾಮಿಲಿಗೆ ಖರ್ಚು ಮಾಡಿದ್ದಾರೆ, ಅವರ ಕುಟುಂಬಕ್ಕೆ. ಅದು ಸಾಕ್ಷಿ ಸಮೇತ ಇಲ್ಲಿ ಊರವರು ಹೇಳ್ತಾ ಇದ್ದಾರೆ. ಈ ಊರವರ ಹತ್ರ ಕೇಳುವಾಗ ಯಾರು ಕೂಡ ಅವರ ಬಗ್ಗೆ ಒಂದು ಉತ್ತಮ ನಿಲುವನ್ನು ವ್ಯಕ್ತಪಡಿಸಲಿಲ್ಲ. ನಾವು ಎಲ್ಲ ಸುತ್ತಮುತ್ತ ಕೇಳಿದೆವು, ಅವರೆಲ್ಲ ಫೋರ್ ಟ್ವೆಂಟಿ ವೆಂಕಪ್ಪ ಅಮೀನ್ ಅಂತ ಅವರು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ವೆಂಕಪ್ಪ ಅಮೀನ್ ಎನ್ನುವರು ಈ ಒಂದು ಪರಿಸರದಲ್ಲಿ ಎಲ್ಲರೂ ಅವರ ವಿರುದ್ಧವಾಗಿದ್ದಾರೆ ಅಂತ ನಾವು ಈಗ ನಮ್ಗೆ ಗೊತ್ತಾಗಿದೆ. ಅವರು ಇಲ್ಲ, ಈ ಹತ್ತಿರದ ಅಂಗಡಿಯವರನ್ನು ಕೇಳುವಾಗ ದೊಡ್ಡ ಕಳ್ಳ ಅಂತ ಹೇಳ್ತಾ ಇದ್ದಾರೆ. ಅದು ಬಿಡಿ, ಆ ಕಳ್ಳ ಅಂತ ಹೇಳೋದು ಬೇಡ. ನಮ್ಗೆ ಈಗ ಇವತ್ತು ಬೆಳಿಗ್ಗೆಯಿಂದ ನಾವು ಇಲ್ಲಿ ಒಂದು ಹೋರಾಟ ಮಾಡ್ತಿದ್ದೇವೆ. ಅಟ್ಲೀಸ್ಟ್ ಒಂದು ಎದುರು ಬಂದು ನಾನು ಇಲ್ಲ, ನಾನು ಏನ್ ಸತ್ಯವಂತ, ನಾನು ದುಡ್ಡು ಕೊಟ್ಟಿದ್ದೇನೆ, ಈ ನೀಲಮ್ಮನವರ ಹತ್ರ ಬಂದು ಹೇಳ್ಬೇಕಿತ್ತು. ಈಗ ನೀಲಮ್ಮನವರನ್ನು ಕೂಡ ಆರೋಪಿ ಸ್ಥಾನದಲ್ಲಿ ಇರಿಸಿ ಈ ಈ ಅಯ್ಯ ಈಗ ವೆಂಕಪ್ಪ ಅಮೀನ್ ಎನ್ನುವರು ಈ ನೀಲಮ್ಮನವರ ಮೂವತ್ತೊಂದು ಲಕ್ಷ ಈಗ ಅವರು ಕೊಟ್ಟಿದ್ದೇನೆ ಅಂತ ನೀಲಮ್ಮನವರಿಗೆ ಹೇಳ್ತಾ ಇದ್ದಾರೆ. ಅದನ್ನು ನೀಲಮ್ಮನವರು ಕಡಗಡಿ ಅದು ನಮ್ಗೆ ಸಿಕ್ಕಿಲ್ಲ ಅಂತ ಒಪ್ಪಿಕೊಂಡಿದ್ದಾರೆ. ಬಟ್ ಅವರು ಇವತ್ತು ಕೂಡ ನೀಲಮ್ಮನವರಿಗೆ ಕೊಟ್ಟಿದ್ದೇನೆ ಅಂತಲೇ ಹೇಳ್ತಾ ಇದ್ದಾರೆ. ಆದರೆ ಒಬ್ಬ ದಲಿತ ಮಹಿಳೆ ಹಾಗೂ ಒಂದು ಪರಿಶಿಷ್ಟ ಪಂಗಡದ ಆನಂದ್ ನಾಯ್ಕರವರಿಗೆ ಇದರಿಂದ ಬಹಳ ಮಹಾ ಮೋಸ ಆಗಿದೆ. ಈ ಮೋಸದ ವಿರುದ್ಧ ನಾವು ಇವತ್ತು ಈ ಒಂದು ಪ್ರತಿಭಟನೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಇದು ಮುಂದುವರಿತದೆ. ಎಲ್ಲಿವರೆಗೆ ಮುಂದುವರಿತದೆ ಅಂದ್ರೆ ವೆಂಕಪ್ಪ ಅಮೀನ್ ಎನ್ನುವರು ಬಂಧನ ಆಗಿ ಅವರಿಗೆ ಇಡೀ ಒಂದು ಸಮಾಜದಲ್ಲಿ ಆ ಶಿಕ್ಷೆ, ಪೊಲೀಸ್ ಇಲಾಖೆಯಲ್ಲಿ ಎಲ್ಲರೂ ಶಿಕ್ಷೆ ಆಗುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ. ನಾವು ಒಂದು ವೇಳೆ ಕೇವಲ ನಾಮಕಾವಸ್ಥೆ ಕೇಸು ಮಾಡಿ ಪೊಲೀಸ್ ಇಲಾಖೆ ಕೂಡ ಇದರಲ್ಲಿ ನಿರ್ಲಕ್ಷ್ಯತನ ತೋರಿದರೆ ನಾವು ಇದನ್ನು ರಾಜ್ಯವ್ಯಾಪಿ ಹೋರಾಟಕ್ಕೆ ನಾವು ಮುಂದುವರಿಸ್ತೇವೆ ಅಂತ ಹೇಳಲಿಕ್ಕೆ ನಾನು ಈ ಮೂಲಕ ಇಚ್ಛೆ ಪಡ್ತಿದ್ದೇನೆ.
ಎಸ್ ಪುಂಜಾಲಕಟ್ಟೆ ವಲಯದ ವತಿಯಿಂದ ನಾವು ಇವತ್ತು ಹಮ್ಮಿಕೊಂಡಂತಹ ಧರಣಿ ಸತ್ಯಾ ಧರಣಿ ಸತ್ಯಾಗ್ರಹ. ಯಾಕಂದ್ರೆ ನಮ್ಮ ಸಮುದಾಯದ ಆನಂದ ನಾಯಕರಿಗೆ ನೀಲಮ್ಮನ ಜಮೀನಿನ ವಿಷಯದಲ್ಲಿ ವೆಂಕಪ್ಪ ಅಮೀನರು ಮೋಸದ ಜಾಲದಿಂದ ಸುಮಾರು ಮೂವತ್ತ ಒಂದು ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡು ಮೋಸ ಮಾಡುತ್ತೇವೆ. ಅದರಂತೆ ಇವತ್ತು ನಾವು ಎಲ್ಲ ಸಂಘಟನೆಗಳು ಒಟ್ಟು ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮಗೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ. ಅದೇ ರೀತಿ ಎಲ್ಲ ಸಂಘಟನೆಗಳು ಇನ್ನೂ ಕೂಡ ಸೇರಿಕೊಂಡು ಒಂದು ಉಗ್ರ ಹೋರಾಟವನ್ನು ರಾಜ್ಯದ ಅತ್ಯಂತ ನಾವು ಮಾಡಲು ಸಿದ್ಧ ಇದ್ದೇವೆ ಅಂತೇಳಿ ನಿಮ್ಮ ಮುಂದೆ ನಾವು ಹೇಳಲು ಇಚ್ಛೆ ಪಡ್ತಾ ಇದ್ದೇವೆ.
ನಾವಿಲ್ಲಿ ಮನವಿ ಮಾಡಿಕೊಳ್ತಾ ಇರೋದು ಏನಂದ್ರೆ, ಪರಿಶಿಷ್ಟ ಜಾತಿಯ ಮಹಿಳೆಯ ಭೂಮಿಯನ್ನು ಮೋಸದ ರೀತಿಯಲ್ಲಿ ವೆಂಕಪ್ಪ ಪೂಜಾರಿಯವರು ಆನಂದ್ ನಾಯ್ಕರಿಗೆ ಮಾಡಿಕೊಟ್ ರೆಕಾರ್ಡ್ ಮಾಡಿಕೊಡ್ತೇನೆ ಅಂತ ಹೇಳಿಕೊಂಡು ಮೋಸದಿಂದ ಹಣವನ್ನು ವಂಚನೆ ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ನಾವಿಲ್ಲಿ ಒತ್ತಾಯ ಮಾಡ್ತಾ ಇರೋದು, ಈ ಇವರಿಗೆ ಒಂದು ಕಡೆಯಿಂದ ಪರಿಶಿಷ್ಟ ಜಾತಿಗೆ ಏನು ಭೂಮಿಯ ಹಕ್ಕು ಮೋಸ ಆಗಿದೆ, ಇನ್ನೊಂದು ಕಡೆ ಪರಿಶಿಷ್ಟ ಪಂಗಡದ ಆನಂದ್ ನಾಯ್ಕರಿಗೆ ಹಣದ ರೀತಿಯಲ್ಲಿ ಮೋಸ ಆಗಿದೆ. ಇದು ನ್ಯಾಯಯುತವಾಗಿ ಎರಡು ವರ್ಗಗಳಿಗೆ ನ್ಯಾಯ ನ್ಯಾಯಯುತವಾಗಿ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ ನಾವು ಇಲ್ಲಿ ಮಾಧ್ಯಮ ಮಿತ್ರರಲ್ಲಿ ಇಲ್ಲಿ ಸಂಬಂಧಪಟ್ಟಂತ ಇಲಾಖೆಗೆ ಮನವಿ ಮಾಡಿಕೊಳ್ಳುತ್ತೇವೆ ಕೊಡ್ತಾ ಇದ್ದೇವೆ.
ಹೋರಾಟ ಹೋರಾಟ ಹೋರಾಟ. ಎಲ್ಲಿ ತನಕ ಹೋರಾಟ? ನ್ಯಾಯ ಸಿಗುವವರೆಗೂ ಹೋರಾಟ. ಎಲ್ಲಿ ತನಕ ಹೋರಾಟ?
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರನ್ನು ಯಾವ ರೀತಿ ಒಂದು ಮೋಸ ಮಾಡಲಿಕ್ಕೆ ಮೇಲ್ವರ್ಗದವರು ಹೊರಟಿದ್ದಾರೆಂದರೆ ಇದೊಂದು ನಮಗೆ ಹೇಳ್ಕೊಳ್ಳಕ್ಕೆ ಅಸಹ್ಯ ಆಗ್ತದೆ. ಈ ಪರಿಶಿಷ್ಟ ಜಾತಿಯ ಒಬ್ಬ ಬಡ ಮಹಿಳೆ ಅವರಷ್ಟಕ್ಕೆ ತನ್ನ ಪಾಡಿಗೆ ತಾವಿದ್ದುಕೊಂಡು ಒಂದು ತ ಒಂದು ಹೊತ್ತಿಗೆ ಊಟ ಇಲ್ಲದೆ ಆ ಪರದಾಡುವಂತಹ ಈ ಸಂದರ್ಭದಲ್ಲಿ ವೆಂಕಪ್ಪ ಪೂಜಾರಿಯವರು ಅವರಿಗೆ ಒಂದು ಆಸೆ ಆಕಾಂಕ್ಷೆಗಳನ್ನು ನೀಡಿ ತಮ್ಮ ಜಾಗವನ್ನು ಬೇರೆಯವರಿಗೆ ವರ್ಗಾವಣೆ ಮಾಡಿ ಅದರ ಮೊತ್ತವನ್ನು ಬರೋಬ್ಬರಿ ಮೂವತ್ತೊಂದು ಲಕ್ಷ ರೂಪಾಯಿ ಮೊತ್ತವನ್ನು ತಮಗೆ ನೀಡಿ ತಮ್ಮ ಎಲ್ಲ ಮನೆ ದುರಸ್ತಿ ಮಾಡಬಹುದು ಅಂತ ಹೇಳಿ ಅವರಿಗೆ ಒಂದು ಆಸೆಯನ್ನು ಹುಟ್ಟಿಸ್ತಾರೆ. ಅದಲ್ಲದೆ ಸರ್ಕಾರದಿಂದ ಸಿಗುವಂತಹ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪರಿಶಿಷ್ಟ ಪಂಗಡದ ಡಿಸಿ ಮನ್ನಾ ಈ ಜಮೀನು ಏನಿದೆಯಾ ಅದಕ್ಕೆ ಸಿಗುವಂತಹ ಪರಿ ಸರ್ಕಾರದಿಂದ ಎನ್ ಒ ಸಿ ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನು ನಾವು ತೆಗೆದುಕೊಡು ಕೊಡ್ತಾ ಕೊಡ್ತೇವೆ ಅಂತ ಹೇಳಿ ಈ ಮಹಿಳೆಯನ್ನು ಆ ಬರೋಬ್ಬರಿ ಮೂವತ್ತೊಂದು ಲಕ್ಷ ರೂಪಾಯಿಯ ಆಮಿಷವನ್ನು ಒಟ್ಟಿ ಒಡ್ಡಿ ಅವರು ಮೋಸವನ್ನು ಮಾಡಿರುತ್ತಾರೆ. ಇಂತಹ ಒಂದು ಕೃತ್ಯವನ್ನು ಮಾಡಿರುವಂತಹ ಮಾಡಿರುವಂತಹ ವೆಂಕಪ್ಪ ಪೂಜಾರಿಯವರಿಗೆ ನಮ್ಮ ಸಂಘಟನೆ ವತಿಯಿಂದ ಧಿಕ್ಕಾರವನ್ನು ಕೂಗಿ ಅವರಿಗೆ ಆ ಶಿಕ್ಷವಾದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದಲಿತ ದೌರ್ಜನ್ಯ ತಡೆ ಕಾಯ್ದೆ ಏನು ಆ ಒಂದು ಕಾನೂನಿದೆಯಾ ಅದರ ಆಕ್ಟ್ ಮೂಲಕ ಅವರಿಗೆ ಶಿಕ್ಷೆಯನ್ನು ನೀಡಬೇಕು. ಜೊತೆಗೆ ಈ ಮೂವತ್ತೊಂದು ಲಕ್ಷವನ್ನು ಕಳಕೊಂಡಂತಹ ಮಹಿಳೆಗೆ ವಾಪಸ್ ಕೊಡಬೇಕು. ಜೊತೆಗೆ ಅವರ ಜಾಗದ ದಾಖಲೆ ಏನಿದೆಯಾ ಅವರನ್ನು ಅದು ಕೂಡ ಅವರಿಗೆ ವಾಪಸ್ ನೀಡಬೇಕು. ಜೊತೆಗೆ ಆ ಮಹಿಳೆಗೆ ಸೂಕ್ತವಾದ ಪರಿಹಾರವನ್ನು ನೀಡಿ ನ್ಯಾಯವನ್ನು ಒದಗಿಸಿಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೇನೆ.
ಏನು ದಾದ ಮಲ್ಪುನ ಮಂಡ ಇಂದು ಪರತ್ತು ಇಲ್ಲ ತನ್ನಿಲಮ್ಮ ನಿಗಂದೇನು ರಿಪೇರಿ ಮಲ್ತು ಕೊರ್ಪೆ ಒಂಜಿ ಮುಪ್ಪ ನಲ್ಪ ಲಕ್ಷ ರೂಪಾಯಿ ಆಪುಂಡು ದುಮ್ ಎಡ್ಡೆ ಇಲ್ಲು ಮಲ್ತು ಕೊರ್ಪೆ ಟೈರ್ಸ್ ಕಟ್ಟದ ಒಂದು ಬೊರ್ಚಿ ಕಲ್ಲು ಮಾತ ಕೊನತದು ಏನು ಟೈರ್ಸ್ ಕಟ್ಟದು ಕೊರ್ಪೆ ಅಂತ ಪಂತೇರು. ಅಂಚಾದರ ಏನು ಸತ್ಯ ನಂಬೆ ಇಂಚಿನ ಮೋಸಗಾರ ಎಂದು ಪನ್ಪುನ ವಿಷಯ ಎಂಕ್ ಗೊತ್ತುಜ್ಜಿ. ಸತ್ಯಡೆ ಪಾತೆರ್ದು ಇಲ್ಲಡೆ ಬಾತದು ಅವೇ ಸೂಚನೆ. ಇಂಚ ಮಾತ ಮೋಸ ಮಲ್ಪುವೆ ಅಂದಿತ್ತಂಡ ಎನ್ನ ಆ ಜಾಗೆದೊಳಗೆ ಏನು ಪೊಗ್ಗರ ಬುಡ್ಪೆಜ್ಜಿ ವಿಷಯ ಎಂಕ್ ಗೊತ್ತುಜ್ಜಿ. ಪಂಡ ದಾದ ಪಂಡ ಎನ್ನ ಬಲದಾಲ ಇಜ್ಜಂಡು ಒಬ್ಬಂಟದಿ ಒಟ್ಟಿ ಆಯ್ನೈಟ್ ಮಾತ್ರ ಆ ಎಂಕಪ್ಪ ಈ ಕಾರ್ಬಾರ್ ಬರ್ತುಂಡು. ಅಂಚಾದರ ಎಂಕ್ ಈ ಮಾಂತ ಸೇರ್ನಕ್ಲ ಎನ್ನ ಮಿತ್ತ ಕನಕರದ ಇದು ನೆನ್ನೊಂಜಿ ಎಂಕ್ ಕೇಂದ್ರ ಕೊರೊಂದು ಕೇನೊಂದು ಆತಿ.
ಅಮೀನ್ ಮುಪ್ಪತ್ತೊಂದು ಲಕ್ಷ ಕೊಡ್ತೀರಂದು ಮೊರ ಸ್ಟೇಷನ್ ಪಂಡೇರು ಈರೇ ಕೊಡ್ತೀರಂದು ಐಟು ದಾದಲ್ಲ ಈರೆ ಕಾಸು ವೆಂಕಪ್ಪ ಅಮೀನ್ ಈರೆ ಕೊಡ್ತಾರ?
ಒಂಜಿ ರೂಪಾಯಿ ಕೊಡ್ತುನ ದಾಲ ಜನಡ ಎನ್ನ ಇಲ್ಲು ಹೂಣ ಗೊತ್ತಾಪುಂಡು. ಏನು ಮುಪ್ಪತ್ತೊಂಜಿ ಲಕ್ಷ ರೂಪಾಯಿ ದೆತ್ತುಂಡ ಆ ಟರ್ಪರ್ ಬರದು ಕುಲ್ಲುನ ಪರಿಸ್ಥಿತಿ ಎಂಕ್ ಬರ ಇಜ್ಜಂಡು. ಈ ಸುಳ್ಳು ಪಂಡದು ಕಾಸು ಆಯ್ದೆತುಂಡ ಎನ್ನ ದೂರ ಪಂಡದು ಕಾಸು ಆಯ್ದೆತುಂಡ
ಅಪಗ ಆನಂದ ನಾಯ್ಕರು ಈ ವೆಂಕಪ್ಪ ಅಮೀನಿಗೆ ಮುಪ್ಪತ್ತೊಂದು ಲಕ್ಷ ಸಂದೇಶ ಮಂತೇರು ಈರ್ನ ಜಾಗೆ ತೋಯ್ಪದು.
ಸ್ವಲ್ಪ
ಅಪಗ ಈರೆಗೆ ಆ ಜಾಗೆಡು ಒಂಜಿ ರೂಪಾಯಿಲ ತಿಕ್ಕದಿ
ದಾಲ ದಾಲ ಎನ್ನಕ್ಕೆ ಒಂಜಿ ರೂಪಾಯಿದ ಬಗ್ಗೆ ಆ ದುಡ್ಡು ಎಂಕ್ ತಿಕ್ಕಿಜ್ಜಿ.
ನೋಡಿ ಮಾಧ್ಯಮ ಮಿತ್ರ, ಇದು ನಿಜವಾದ ಆದ ಘಟನೆ. ಯಾಕೆಂದ್ರೆ ಈ ಬಡ ಮಹಿಳೆಯನ್ನು ರೆಕಾರ್ಡ್ ಅನ್ನು ಅವರು ದುರುಪಯೋಗಪಡಿಸಿ ಮೂವತ್ತೊಂದು ಲಕ್ಷವನ್ನು ಲಪಡಯಿಸಿದು ಎಲ್ಲರಿಗೂ ಎಲ್ಲರ ಗಮನಕ್ಕೆ ಬರಬೇಕು ಅಂತ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ.
ಹಂತ ಹಂತವಾದ ಟೋಟಲ್ ಗೆತೊಂದು ಜನ ಬ್ಯಾಂಕ್ ಅಡಮಾನ ಜಾಗ ಅಡಮಾನ ಸಾಲ ಮಂತದೇನ ಹತ್ತೊಂಬತ್ತು ಲಕ್ಷ ಕೊರ್ನ ಅದಕ್ಕೂ ನಾಲ್ಕು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ಪಂಡದ ಅಂಚ ಬೊಕ್ಕ ಟೋಟಲ್ ಮುಪ್ಪತ್ತೊಂದು ಲಕ್ಷ ರೂಪಾಯಿ ಕಾಸು ಗೆತೊಂದು ನಂಗೆ. ನೀಲಮ್ಮ ಕೊರ್ಪೆ ಪಂಡದ ಗೆತೊಂದು ನೀಲಮ್ಮನ ಪಾನ್ ಕಾರ್ಡ್ ಇಜ್ಜಿ ಬೊಕ್ಕ ಪಾಸ್ಬುಕ್ ಇಜ್ಜಿ ಬ್ಯಾಂಕ್ದ ಎಣ್ಣೆ ಅಕೌಂಟ್ ಪಾಡ್ಲೆ ಪಂಡದ ಆಯನ ಅಕೌಂಟ್ ಹತ್ತೊಂಬತ್ತು ಲಕ್ಷ ರೂಪಾಯಿ ಹೊರ ಟ್ರಾನ್ಸ್ಫರ್ ಅಂತಾರೆ. ಬೊಕ್ಕ ನಾಲ್ಕು ಲಕ್ಷದ ಲೆಕ್ಕ ದೆತೊಂಡೇರು. ಅಂಚೆ ಟೋಟಲ್ ಮೂವತ್ತೊಂದು ಲಕ್ಷ ರೂಪಾಯಿ ಗೆತೊಂದು ಮೋಸ ಮಾಡಿದ್ದಾರೆ.
ಈ ವೆಂಕಪ್ಪ ಅಮೀನ್ ಅಂತ ಹೇಳುವ ಒಬ್ಬ ಜಾಗದ ಬ್ರೋಕರ್ ವೆಂಕಪ್ಪ ಅಮೀನ್ ಮತ್ತೆ ಅವರ ಮಗ ಸುನೀಲ್ ಇಬ್ಬರು ಸೇರಿ ಈ ಒಂದು ಪರಿಶಿಷ್ಟ ಸಮುದಾಯದ ನೀಲಮ್ಮ ಎಂಬುವವರ ಜಾಗ ಇದೆ ಅಂತ ಹೇಳಿ ಆನಂದ ನಾಯ್ಕರಿಗೆ ಹೇಳ್ತಾರೆ. ಹೇಗೆ ಒಳ್ಳೆ ಜಾಗ ಉಂಟು, ನೀವು ತಗೊಳ್ಬೋದು ಅಂತ ಹೇಳಿ. ಹಾಗೆ ಹಾಗೆ ಆನಂದ ನಾಯ್ಕರು ಆ ಜಾಗವನ್ನು ನೋಡಿ ಅವರು ಎರಡು ಎರಡು ಲಕ್ಷ ಹಾಗೆ ನಾಲ್ಕು ಲಕ್ಷವನ್ನು ಫಸ್ಟ್ ತಗೊಂಡು ನೀಲಮ್ಮ ಅವರ ಕೈಯಿಂದ ಅಂತ ಹೇಳಿದ್ರೆ ನೀಲಮ್ಮ ಅವರನ್ನು ಬಂಟ್ವಾಳ ಉಪನಂದನಾಧಿಕಾರಿ ಕಚೇರಿಗಳಿಗೆ ಈ ನೀಲಮ್ಮ ಅವರನ್ನು ಉಪಾಯದಿಂದ ಕರ್ಕೊಂಡು ಬಂದು, ಅಂದ್ರೆ ನಮಗೆ ಮತ್ತೆ ಗೊತ್ತಾಯ್ತು ಈ ವಿಷಯ, ಉಪಾಯದಿಂದ ಕರ್ಕೊಂಡು ಬಂದು ಈ ಆನಂದ ನಾಯ್ಕರಿಗೆ ಒಂದು ಕರಾರು ಪತ್ರ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿ ಕೊಡ್ತಾರೆ. ಹಾಗೆ ನಾವು ಮಾಧ್ಯಮ ಮಿತ್ರ ಮತ್ತೆ ಮಾಧ್ಯಮ ಮಿತ್ರರು ಮತ್ತೆ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯವರಲ್ಲಿ ಮತ್ತೆ ಎಲ್ಲ ಸಂಘ ಪರಿವಾರದವರ ಸಂಘಟನೆಯವರ ಹತ್ರ ಎಲ್ಲ ಕೇಳ್ಕೊಳ್ತು, ಇದಕ್ಕೆ ಈ ಸಮ ಪರಿಶಿಷ್ಟ ಸಮುದಾಯದವರಿಗೆ ಒಂದು ನ್ಯಾಯ ಬೇಕು, ಎಲ್ರಿಗೂ ನ್ಯಾಯ ಬೇಕು. ಇಲ್ಲದಿದ್ರೆ ನಾಳಿನ ದಿನ ಹೀಗೆ ಪರಿಶಿಷ್ಟ ಸಮುದಾಯದವರನ್ನು ತುಳಿಯುವಂತ ಕೆಲಸ ಆಗ್ತದೆ. ಸೊ ಅದಕ್ಕೆ ನಾವು ಎಚ್ಚೆತ್ಕೊಳ್ಬೇಕು, ಇಂಥ ಮೋಸಗಾರರಿಗೆ ನಾವು ಕಿವಿ ಕೊಡಬಾರ್ದು ಅಂತ ಹೇಳ್ತಾ ನನ್ನ ಎರಡು.